ಸೂರ್ಯನಿಗೆ ಗ್ರಹಣ ತುಂಬಾ ಹೊತ್ತು ಹಿಡಿಯಲ್ಲ ಚಿನ್ನ, ಆದಷ್ಟು ಬೇಗ ಬರ್ತೇನೆ. ಡೆವಿಲ್. ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ಎಸ್ ಮಾಲ್ ಅಲ್ಲಿ ಇದ್ದೀನಿ. ಏನಕ್ಕೆ ಅಂದ್ರೆ ಡೆವಿಲ್ ಸಿನಿಮಾ ನೋಡೋದಕ್ಕೆ ಬಂದಿದ್ದೆ. ಸಿನಿಮಾ ಮಾತ್ರ ಸಕ್ಕತ್ತಾಗಿತ್ತು. ಅಂದ್ರೆ ನೀವು ಏನ್ ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅದಕ್ಕಿಂತ ಡಬಲ್ ಇದೆ. ಹಾಗೆ ಸಿನಿಮಾ ಸಿಕ್ಕಾಪಟ್ಟೆ ಟ್ವಿಸ್ಟ್ ಇದೆ.
ಎಸ್, ನೋಡಿ ಸರ್.
ಸರ್, ಡೆವಿಲ್ ಸಿನಿಮಾ ನೋಡಿದ್ರಾ? ಸರ್, ಹೇಗಿದೆ cinema?
Super sir.
Sir, ಹಂಡ್ರೆಡ್ ಡೇಸ್ ಪಕ್ಕ.
hundred ಪಕ್ಕ.
ಸರ್, ಬಾಸ್ ಆಕ್ಟಿಂಗ್ ಹೇಗಿದೆ?
Super sir, next level.
ಹೌದಾ? Thank you, thank you so much sir. Cinema ಹೇಗಿದೆ?
ಸಕ್ಕತ್ತಾಗಿದೆ ಸರ್.
ಸರ್, ಹೇಳಕ್ ಇಷ್ಟಪಡ್ತೀರಾ ಜನತೆಗೆ?
ಇನ್ನೇನಿಲ್ಲ ಸರ್, ಈಗ ಅವನ ಏನ್ ಕ್ಯಾರೆಕ್ಟರ್ ಮಾಡಿದ್ನ, ಎಲ್ಲ ಏನೇನು ಅವನ ಅಭಿಪ್ರಾಯಗಳು ಓಡಾಡ್ತಿದ್ಯೋ ಅದೇ ತರ ಅದೇ ಆಕ್ಟಿಂಗ್ ಅಲ್ಲೇ ಇದೆ, ಅದೇ ವಿಷಯವಾಗಿ ಇದೆ.
ಹಾ ಹಾ
ಜನತೆ ಬಂದು ನೋಡಿ, ಕನ್ನಡ ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಒಂದ್ ಸಿನಿಮಾ ಅಂತ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ thank you, thank you so much.
Thank you sir.
Jai D boss, Jai D boss.
Sir, ಬಹಳ ಚೆನ್ನಾಗಿದೆ ಸರ್.
Sir, cinema ಹೇಗಿದೆ? ಸರ್, ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ ನೋಡೋದಕ್ಕೆ?
ಸೂಪರ್ ಇದೆ.
ಹಾ
ಆ, ಮತ್ತೆ ಭಾವಿ ಮುಖ್ಯಮಂತ್ರಿ ಜ- ಅವರು ಪಕ್ಷ ಕಟ್ಟಿ ಮುಖ್ಯಮಂತ್ರಿ ನಿಜ ಜೀವನದಲ್ಲೂ ಆಗ್ತಾರೆ ಅಂತ ಹೇಳಿ ಸರ್.
ಹಾ ಹಾ
ಇಡೀ ಸಿನಿಮಾದು ಪೂರ್ತಿನೂ ಮುಖ್ಯಮಂತ್ರಿ ಮುಖ್ಯಮಂತ್ರಿ ದರ್ಶನ್ಗೆ ಜೈ ಜೈ ಜೈಕಾರ ಆಗ್ತಿದ್ದಾರೆ.
ಹಾ ಹಾ ಹಾ
ಮುಂದಿನ ಮುಖ್ಯಮಂತ್ರಿ, ಫ್ಯೂಚರ್ ಮುಖ್ಯಮಂತ್ರಿ ಆ, ಸ- ದರ್ಶನ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ sir.
Oh, thank you, thank you so much sir.
Okay sir.
Sir, Devil ನೋಡ್ಕೊಂಡ್ ಬಂದ್ರಾ?
Super super sir.
Sir sir ಪ್ರೇಕ್ಷಕರಿಗೆ ಏನ್ ಹೇಳ್ತೀರಾ?
Hindi block buster. ಸೂಪರ್ ಆಗಿದೆ ಮೂವಿ, ನೋಡ್ಬೋದು, ಸೂಪರ್ ಇದೆ ಸರ್.
ಹಾ, ಎಲ್ರು ಬನ್ನಿ, ಡೆವಿಲ್ ಸಿನಿಮಾ ನೋಡಿ, ಹಾಗೆ ಈ ಸಿನಿಮಾವನ್ನು ಗೆಲ್ಸಿ ಅಂತ ಕೇಳ್ಕೊತೀನಿ. ಜೈ ಡಿ ಬಾಸ್, ಜೈ ಕರ್ನಾಟಕ.